ನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಮೇ 7ರಂದು ಜರುಗಲಿರುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ತಾಲೂಕು ಆಡಳಿತ ಸರ್ವ ಸಿದ್ಧತೆ ನಡೆಸಲಾಗಿದೆ ಅಂತ ಸಹಾಯಕ ಚುನಾವಣಾಧಿಕಾರಿ ಡಾಕ್ಟರ್ HN Raghu ಸ್ಪಷ್ಟಪಡಿಸಿದ್ದಾರೆ. ಏಪ್ರಿಲ್ 24ರಂದು ತಾಲೂಕು ಆಡಳಿತ ಸೌಧದಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, 4 ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಲಾಗಿದ್ದು, ತಾಲೂಕಿನ ಆಲೂರು ಗೇಟ್, ಸಿದ್ದಾಪುರ, ಉಜ್ಜಿನಿ, ಕೊಂಬಳ್ಳಿ ಗ್ರಾಮಗಳಲ್ಲಿ ಚೆಕ್ಪೋಸ್ಟ್ ಕಾರ್ಯನಿರ್ವಹಿಸುತ್ತಿವೆ ಅಂತ ವಿವರಿಸಿದರು. ಇನ್ನು ಬಳ್ಳಾರಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ಹಿನ್ನೆಲೆ 96 ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾಹಿತಿಯನ್ನು ಅವರು ವಿವರಿಸಿದ್ರು. 9 ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 10 ಜನ ಕಣದಲ್ಲಿದ್ದು ಸ್ಪರ್ಧೆ ಮಾಡಲಿದ್ದಾರೆ ಅಂತ ಮಾಹಿತಿ ಹಂಚಿಕೊಂಡರು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 2,07,633 ಮತದಾರರಿದ್ದಾರೆ. 1,05,036 ಪುರುಷ ಮತದಾರರು, 1,02,586 ಮಹಿಳಾ ಮತದಾರರು. ಕ್ಷೇತ್ರದಲ್ಲಿ 11 ಇತರೆ ಮತದಾರರಿದ್ದಾರೆ. 188 ಸ್ಥಳಗಳಲ್ಲಿ ಮತಗಟ್ಟೆಗಳಲ್ಲಿ ಒಟ್ಟು 250 ಮತಗಟ್ಟೆಗಳನ್ನು ನಿರ್ಮಿಸಲಾಗುತ್ತದೆ ಅಂತ ಅವರು ಮಾಹಿತಿಯನ್ನು ಕೊಟ್ಟರು. ಇನ್ನು 49 ಸೂಕ್ಷ್ಮ ಮತಗಟ್ಟೆಗಳೆಂದು ಗುರುತಿಸಲಾಗಿದ್ದು, ಮತಗಟ್ಟೆ ಸಂಖ್ಯೆ 231 ಕಾಳಾಪುರ, ಮತಗಟ್ಟೆ ಸಂಖ್ಯೆ 131 ಚಿಕ್ಕ ಜೋಗಿಹಳ್ಳಿ ತಾಂಡ, ಒಟ್ಟು 2 ಅತಿ ಸೂಕ್ಷ್ಮ ಮತಗಟ್ಟೆಗಳೆಂದು ಗುರುತಿಸಲಾಗಿದೆ. 22 ಸೆಕ್ಟರ್ ಅಧಿಕಾರಿಗಳನ್ನು ನೇಮಿಸಲಾಗಿರುತ್ತದೆ. 85 ವರ್ಷಗಳನ್ನು ದಾಟಿರುವ 104 ಹಿರಿಯರಿಗಾಗಿ ಮನೆಯಲ್ಲಿಯೇ ಮತದಾನ ಮಾಡುವ ಸೌಲಭ್ಯ ಕಲ್ಪಿಸಲಾಗಿದೆ. 102 ವಿಶೇಷ ಚೇತನರಿಗಾಗಿ ಮತದಾನ ಮಾಡಲು ಸಕಲ ಸಿದ್ಧತೆ ನಡೆಸಲಾಗಿದೆ. ಕೂಡ್ಲಿಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೇ 6ರಂದು ಮಸ್ಟರಿಂಗ್ ಮತ್ತು ಮೇ 7ರಂದು ಡಿಮಸ್ಟರಿಂಗ್ ಜರುಗಲಿದೆ. ಒಟ್ಟು 5 ಕಡೆಗಳಲ್ಲಿ ಸಖಿ ಮತಗಟ್ಟೆಗಳನ್ನು ನಿರ್ಮಿಸಲಾಗಿದ್ದು, ಕೂಡ್ಲಿಗಿ ಪಟ್ಟಣದ ರಾಮನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಪಟ್ಟಣದ ರಾಜೀವ್ ಗಾಂಧಿ ನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತಾಲೂಕಿನ ಗುಡೇಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಎಡಭಾಗ, ತಾಲೂಕಿನ ಯಕ್ಕಗುಂದಿ ಗ್ರಾಮಗಳಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ತಾಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿ SKDDV ಪ್ರೌಢಶಾಲೆ ಬಲಭಾಗದ ಕೋಣೆ ಸಂಖ್ಯೆ 1ರಲ್ಲಿ ಸಖಿ ಮತಗಟ್ಟೆ ನಿರ್ಮಿಸಲಾಗಿದೆ ಅಂತ ವಿವರಿಸಿದರು.
ಏನೇನಿದೆ, ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ವೋಟರ್ಸ್ ಇದ್ದಾರೆ, 85+ ಎಷ್ಟಿದ್ದಾರೆ, PWD ಎಷ್ಟಿದ್ದಾರೆ, ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ಯಾವ್ಯಾವ ದಿನ ಏನೆಲ್ಲ ಮಾಡ್ತಾ ಇದ್ದೀವಿ, ಅದನ್ನು ವರದಿ ಕೊಡ್ತೀವಿ ನಿಮಗೆ. ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮಲ್ಲಿ ಟೋಟಲ್ ಪಾಪ್ಯುಲೇಷನ್ 2,55,000 ಜನ ಇದ್ದಾರೆ. 2,55,683.
ಸರ್, ಅದೊಂದು ಪ್ರೆಸ್ದು ಪ್ರಿಂಟ್ ಕೊಡಿ ಸರ್.
2000 ಕೊಡ್ತೀನಿ, ಪ್ರಿಂಟಿಗೆ 2011 ಸೆನ್ಸಸ್ 2,55,683 ಜನ ಇದ್ದಾರೆ. ಅದರಲ್ಲಿ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಅಂತ ಮಾಡ್ತೀವಿ 10 ವರ್ಷಕ್ಕೆ ಎಷ್ಟು ಜನ ಆಗ್ತಾರೆ, ಅದರಲ್ಲಿ 3,23,878. ಬಟ್ ಅದನ್ನು ಕನ್ಸಿಡರ್ ಮಾಡಿದ್ರೆ ಇವಾಗ ಎಕ್ಸಿಸ್ಟಿಂಗ್ ಏನಂತ ಮಾಡ್ತೀವಿ ಅಂದ್ರೆ ವೋಟರ್ಸ್ ಎಷ್ಟಿದ್ದಾರೆ ನಮಗೆ ಟೋಟಲ್ 3 ಲಕ್ಷನೇ ಕನ್ಸಿಡರ್ ಮಾಡ್ತೀವಿ. ಪ್ರೊಜೆಕ್ಟೆಡ್ ಅಂದರೆ ಇನ್ ಫ್ಯೂಚರ್ ಬರ್ಬೋದು ಅಂತ ಇರುತ್ತೆ, ಬಂದಿರಲ್ಲ. ಬಟ್ ನಮಗೆ ಎಕ್ಸಿಸ್ಟಿಂಗ್ ಪಾಪ್ಯುಲೇಷನ್ ಎಷ್ಟು, ಅದರಲ್ಲಿ ವೋಟರ್ಸ್ ಎಷ್ಟು ಜನ ಇದ್ದಾರೆ, ಅದರಲ್ಲಿ ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಮೇಲ್ ಎಷ್ಟಿದ್ದಾರೆ ಅಂತ ಹೇಳಿದ್ರೆ ಟೋಟಲ್ ವೋಟರ್ಸ್ 2,07,633 ವೋಟರ್ಸ್. ಮೇಲ್ ಅದರಲ್ಲಿ 1,05,036 ಜನ ಇದ್ದಾರೆ. 1,05,036, 105,036. Female 102,586. Almost equal ಇದ್ದಾರೆ ಮೇಲ್ ಆ್ಯಂಡ್ ಫೀಮೇಲ್ ವೋಟರ್ಸ್ ನಮ್ಮಲ್ಲಿ.
ಸೊ ಇಷ್ಟು ವೋಟರ್ಸ್. ಇದರಲ್ಲಿ 85+, 85 ವರ್ಷದಿಂದ ಜಾಸ್ತಿ ಇರೋರು ಎಷ್ಟು? 104 ಜನ ಇದ್ದಾರೆ. 85 ವರ್ಷದಿಂದ ಜಾಸ್ತಿ ಇರೋರು ನಮ್ಮ ಕೂಡ್ಲಿಗಿ ಇದರಲ್ಲಿ. PWD
ಅದು ಮನೆಗೆ ಹೋಗಿ ಮಾಡ್ಬೋದು ಸ್ಟೆಪ್ನಿ.
ಮನೆಗೆ PWD ಅಷ್ಟೇ 102 ಜನ ಇದ್ದಾರೆ ನಮ್ಮಲ್ಲಿ ಸಿಕ್ಕಿರೋರು ಐಡೆಂಟಿಫೈಡ್. ಅದರಲ್ಲಿ ಐಡೆಂಟಿಫೈಡ್ ಅಲ್ಲಿ ಮನೆಗೆ ಹೋಗಿ ವೋಟ್ ಹಾಕ್ಸ್ಕೊಳ್ಳ ಅಂತ ಅವರಿಗೆ ಬರೋಕ್ಕಾಗಲ್ಲ, ಬೂತಿಗೆ ಬಂದು ವೋಟ್ ಹಾಕೋಕ್ಕಾಗಲ್ಲ 85 ವರ್ಷ ಮೇಲೆ. ಕೆಲವರು 85 ವರ್ಷ ಇದ್ದಾರೆ, ಗಟ್ಟಿಯಾಗಿರ್ತಾರೆ, ಅವ್ರು ಬಂದು ಹಾಕ್ತೀವಿ. ಇಲ್ಲಿ ಯಾರ್ಯಾರು ಮನೆಗೆ ಕರೆಸ್ಕೊಂಡು ವೋಟ್ ಹಾಕಲ್ಲ ಅವ್ರು ಮಾತ್ರ ಲಿಸ್ಟ್ ಔಟ್ ಮಾಡಿದ್ದಾರೆ. ಅದರಲ್ಲಿ 102 ಜನ ಇವರು ಅಂಗವಿಕಲರಿದ್ದಾರೆ, 104 ಜನ ಇವರಿದ್ದಾರೆ ವಯಸ್ಸಾದವರು, 85 ವರ್ಷ ವಯಸ್ಸಾದವರು. ಸೊ ಅದನ್ನ ನಾವು ಈ ಅದಕ್ಕಿಂತ ಮುಂಚೆ ನಾವು ಕಮಿಷನಿಂಗ್ ಅಂತ ಮಾಡ್ತೀವಿ, ನಿಮ್ಗೆ ಗೊತ್ತಿದೆ ಕಮಿಷನಿಂಗ್ ಎಲ್ಲ ಮಾಡೋದೆಲ್ಲ ಹೇಗೆ ಅಂತ. ಆ ಡೇಟನ್ನು 26, 27ಕ್ಕೆ ಇಟ್ಕೊಂಡಿದ್ವಿ. ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಏನಾಗಿದೆ, ಬ್ಯಾರಿಕೇಡ್ ಎಲ್ಲ ಇದೆ, CC ಕ್ಯಾಮ್ರಾಗಳಿದೆ, ಸ್ಕೂಲ್ ರೂಮ್ಸ್ ಯಾವ್ದಾದ್ರು ಬೇಕು ವ್ಯವಸ್ಥಿತವಾಗಿ ಎಲ್ಲ ಮಾಡಿದೆ. ತಾವೊಂದ್ಸರಿ ಹೋದರೆ ಗೊತ್ತಾಗುತ್ತೆ ಅಲ್ಲಿ ನೈಟ್ ಇದ್ರೆ ಏನಾಗುತ್ತೆ, ಡೇ ಟೈಮ್ ಏನು ಸೆಕ್ಯೂರಿಟಿ ನಮಗೆಲ್ಲ ಬೇಕು ಅದೆಲ್ಲ ಒಂದೇ ಒಂದು ಪ್ರಿಮೈಸಸ್ ಒಳಗಡೆ ಒಂದು ಸ್ಟ್ರಾಂಗ್ ರೂಮ್ ಇದೆ, ಕಮಿಷನಿಂಗ್ ರೂಮ್ಸ್ ಇದೆ, ಮೆಟೀರಿಯಲ್ಸ್ ರೂಮ್ ಇದೆ, ಪೊಲೀಸ್ ಅವರು ಇದ್ದಾರೆ.